ರಾಮೇಶ್ವರ ಗಂಗೆ, ಕಾಶಿ ರಾಮೇಶ್ವರ ಗಂಗೆಗೆ ಬತ್ತೆ. ಗಂಗೆಡು ಜಳಕ ಶುದ್ಧ ಮದ್ರಿಕ ಒಂಡ ಹನುಮಂತ ದೇವರನ ರೂಪಣ ತಾಲೊಂದು ಹನುಮಂತ ದೇವರೇ ಯಾನಂದು ಪನ್ಪವಂಡೆ. ಅಲ್ಪಡ್ ದುಂಬತ್ತವಾದ ಬರುಡ ನಿರ್ಧಾರ ಮತ್ತೊಂಡೆ. ತೂನಾಗ ತೋಜಿನೆಂಕ್ ನೀಲೇಶ್ವರದ ಗಡು, ನೀಲೇಶ್ವರದ ಗಡುಕು ವರ್ಪಣಂಜಿನ ಸಂದರ್ಭಡು ನೀಲಕಂಠ ಈಶ್ವರ ದೇವರನ್ನ ಹೊಂದಾಣಿಕೆ ಮಲ್ಪುನ ಪೊರ್ತುಗಲಿಗೆ ಚೆಂಬಿನ ಹತ್ತರ ಬಂಗಾರದ ಮುಗುಳಿ ದೀಪಾಯ ಜೈನಡ ಜಾಪ ಬ್ರಾಹ್ಮಣರ ನಿತ್ಯ ಪೂಜೆ ಕರಿಪಾದು ನೀಲಕಂಠ ಈಶ್ವರ ದೇವರೇ ಯಾನಂದ ಪನ್ಪವಂಡೆ. ಅಲ್ಪಂತು ತುನಾ ತೋಜಿನೆಂಕ್ ಏಳು ಕೋಟೆದ ಕೋರಕೊಂಡ ಅಣಿಲವು ಕೋಟೆಡುಂತುದು ಕೋಟೆದ ಬೇಲೆ ಮಲ್ಪಡ ನಿರ್ಧಾರ ಮತ್ತೊಂಡ. ಸಾವಿರತ್ತ ಒಂಜಿ ಶಿವಲಿಂಗನು ಮಾಯ ಮಲ್ತೆ, ಒಂಜಿ ಶಿವಲಿಂಗ ಸ್ಥಾಪನೆ ಮಲ್ತೆ. ಕೋಟೆಡುಂತುದು ಕೋಟೆದ ಬೇಲೆ ಮಲ್ತಿನೆಗೋಸ್ಕರ ಕೋಟೆದ ಬಬ್ಬು ಯಾನವನ್ನ ನಾಮಕರಣ ಪಡೆದು ಬತ್ತೆ. ಕೋಟೆಡುಂತು ಬೇಲೆ ಮಲ್ಪಣಂಚಿನ ಸಂದರ್ಭಡು ಬಾರ ಪಾಡ್ದನ ಕಂಬ್ಲೋಡು ಭೂತೋಲು ಕುಳಿದಿರ್. ಅಲ ಇಲ ಈ ಪಕ್ಕಿ ನಿಲ್ಸನಿ ಪತ್ತೊಂದು ಬೈದಿರ್. ಬೆಲ್ಲೋಡು ದಿಕ್ಕೇಲು ಸುನ್ನೋಡು ಸೂತ್ರ ಫಿಂಗರಡ್ ಜಿಟ್ಟಿಗೆ ಕರ್ಮುಡು ಕಂಗು ಬಾಡಾದಿರ್. ಆತನ ಪೊರ್ತು ಬಾರ ಪಾಡ್ದನ ಕಂಬ್ಲಗು ಸಾರಮಣಿ ಭೂತಲು ನೂತ ಎನ್ಮ ಗಂಡಗನಕಲು ಗಟ್ಟ ಮೂಲ ಜತ್ತು ಬರುವೇರು. ಅಕ್ಲ ಬೇರಿ ಪತ್ತೊಂದು ಬರುವೇರು. ಎನ್ನ ಉಲ್ಲಾಕುಲು ಕಾಂತೇರಿ ಜುಮಾದಿ ಬಂಟೆ ದೇವೇರಿ ಸರಿಸಾಂಚಿನ ಮೊಡದಾಯ ಬರ್ಪಣಿಂಚಿನ ಪೊರ್ತುಗಲಿಗೆ ಸಾವಿರತ್ತ ಮಲ್ಲ ಬಬ್ಬಯ್ಯೆ ಗಟ್ಟ ಗೊಂಜಿ ಕಾರು ಸಮುದ್ರ ಗೊಂಜಿ ಕಾರದಿತ್ತಿಚ್ಚಿನ ಸಂದರ್ಭ. ಬಬ್ಬರೆತ್ತನ ಕೈತಡೆ ಸಾರಮಣಿ ಭೂತಲ ಪೋಂಡೆರು. ಬಬ್ಬರಿಯ ಕಾರು ದೆಪ್ಪುಲ ಸಾದಿ ಬುಡ್ಲ ಪನ್ಪುನ ಸಂದರ್ಭಡು ಕಾರು ದೆಪ್ಪ ಸಾದಿ ಬುಡ ತೀರ್ಮಾನ ಮಂಡೆ. ಬಬ್ಬರನ ದೆಕ್ಕರುಲಡು ಸಾರಮಣಿ ಭೂತಲೇ ನೂರುದು ಬೋತ. ಎನ್ನ ಉಲ್ಲಾಕಲು ಬತ್ತೇರು ಏರು ಬಬ್ಬರಿಯ ಕಾರು ದೆಪ್ಪುಲ ಪನ್ಪುಣಂಚಿನ ಸಂದರ್ಭ ಸಾರಮಣಿ ಭೂತಲು ನೂತ್ಯನ್ಮ ಗಂಡಗನಕಲೆನ್ನ ದೆಕ್ಕರ ಉಲಾಡೆ ನೂರುದು ಬೋತೇರು. ನಿಖಲ್ ಪಂಡೆಂಕಲ್ ಕಾರು ದೆಪ್ಪಯ್ಯ ಸಾದಿ ಬುಡೆಯವನ್ನ ತೀರ್ಮಾನ ಪನ್ನೊಂದು ಬತ್ತೀರು. ಆತನ ಪೊರ್ತುಗಲ್ಗಡು ಉಲ್ಲಾಕಲು ಬಂಡೇರು ಬಬ್ಬರನ ದೆಕ್ಕರುಂಡೆ ನಮ್ಮ ನೂರ್ದು ಪೋಣದಂಡ ಮಾಗನೆ ಮರ್ಯಾದಿ ಗುತ್ತುದ ಗಡಿಬೂಲಿ ಅದಕ್ಕಂದು ಮನೋಂಡಿರು. ಪಿರವತ್ತ ಬತ್ತೆರು ಹರಳಿ ಬೋಯಿನ ಅಶ್ವಥ ಕಟ್ಟೆದ ಮುದಿರಡು ಜಗನಂದ ಕಂಬಳಿ ಆಸೆರು ಕಂಚಿ ಉಡುಪಯರು ಕಾಯಿ ಪೂಲು ತಿನ್ಪುಣಂಚಿನ ಸಂದರ್ಭ. ಮುಕ್ಲನಿ ಎನ್ನಂಚಿಗೆ ದೃಷ್ಟಿನ ಪಾಡ್ಪೋಡು ಬನ್ನೊಂಡೆ. ಭೂಮಿದ ಪಣ್ಣಿ ನೀರಿನ ಆಕಾಶಕ್ಕೆ ಪಾರಾಯ, ಆಕಾಶದ ತೆಡ್ಲಿ ಮೆಂಚಿನ ಅಡ್ಡನ ಬಾಲಡು ಸೊರಳಕ್ಕಾಯ. ಈತ್ ಮಲ್ಲ ದೈವ ಏರಿಂದು ತೂವಡದ ಬನ್ನೊಂಡಿರು. ಎನ್ನ ಉಲ್ಲಾಕುಲೆ ನನ್ನ ಕೈತ ಬಾಸೆಡು ಕಣ್ಣ ಸನ್ನಿಲೆತ್ತಿರು. ಬಾಣ ಪಕ್ಕಿದ ರೂಪಾಯ ಉಲ್ಲಾಕಲಿತ್ತಿನ ಕೈತರ ಬತ್ತೆ. ಏರು ಉಲ್ಲಾಕಲೆ ನನ್ನ ದಾಯಗಲೆತ್ತರ ಕೆನ್ನಂಚಿನ ಸಂದರ್ಭ. ಅಪಕ ಬನ್ನಂಡಿರು ಸಾರತ್ತ ಮಲ್ಲ ಬಬ್ಬರಿಯ ಗಟ್ಟ ಗೊಂಜಿ ಕಾರು ಸಮುದ್ರ ಕಾರು ದಿದ್ದುಂದುದೆ ಆನ ಕಾರು ದೆತ್ತದು ಎಂಗ್ಲೆ ಕಾಪುನ ಸಾದಿ ಮುಳ ಮಲ್ತು ಕೊರಾಣಂದು ಕೇನೊಂಡಿರು. ಬಬ್ಬರಿನ ಕಾರು ದೆತ್ತದು ಸಾದಿ ಮುಳ ಮಲ್ತು ಕೊರಂದಂಡ ಎಂಕೊಂಜಿ ದಾನ ಸೇಜ ಬಾಲನೆ ಕೊರ್ಪರ್ ಕೇನೊಂಡೆ. ಅಪಕ ಬನ್ನಂಡಿರು ಏರು ಬಬ್ಬು ಎಂಗ್ಲೆ ಕಾಪುನ ಸಾದಿ ಮಾರ್ಗೊಣಿಗೆ ಮಲ್ತು ಕೊರಂದಂಡ ಬಡಕಾಯಿ ರಾಜ್ಯದ ಕಟ್ಟಲು ನಿಕ್ಕು ಅಡ್ಡ ಅನಿ ಕೋಲುಗಗ್ಗರ ಹಿರಣ ಮದ್ದೊಲಿ ಸುಣ್ಣದ ಬೊಟ್ಟು ನಿಕ್ಕು ನ್ಯಾಮಂದ ಬನ್ನೊಂಡಿರು. ತೆನಕಾಯಿ ರಾಜ್ಯದ ಕಟ್ಟಡು ಅಡ್ಕದ ಪೂ ತೋಟದ ಬಾಲ ನಿಕ್ಕಿನ ಬನ್ನೊಂಡಿರು. ಕೆಲಪಲ್ಲ ಕೋರಿ ಆವರ ಎಂಕಲು ಪೋಣದನ ಮದಿಮಲಳಾಕಿ ಗಾಳಿ ಅವರ ನಿಕ್ಕು ಕೊರ್ಪಂದ ಬನ್ನೊಂಡಿರು. ಬೊಳ್ಳಿ ಬಂಗಾರಡು ಸಿಂಗಾರ ಬಲಿಮಾನ ಎಂಕಲ ಆನಂದಂಡ ಕಂಚಿ ಪಿತ್ತಲಡು ಸಿಂಗಾರ ಬಲಿಮಾನ ನಿನ್ನ ಮಲ್ಪಂದ ಬನ್ನೊಂಡಿರು.
ಮಂಜ ಬಟ್ಟಿದ ಬಾಕಿದಿ ಮರಡು ಮುಪ್ಪ ದಿನತ ತುಡಾರವಲಿ ಎಂಕ್ಲೆಗೆ ನಡ್ತಂದಂಡ ಒಂಬ ದಿನತ ತೂಟದ ವಾರ ನಿಕ್ಕು ಕೊಪ್ಪೆಂದ ಮನುಂಡೇರು. ಮಾಗನ ಮರ್ಯಾದೆ ಎಂಕ್ಲೆಗಿತ್ತಂದಂಡ ಗುತ್ತದ ಗಡಿಬೂಲಿ ನಿಕ್ಕು ಕೊಪ್ಪೆಂದ ಮನುಂಡೇರು. ಕಾಂಜಾ ಗೋಳಿ ಕಡಮಿ ಸಾನದ ಕಟ್ಟಿನ ಬುಡ್ಪೆಂದ ಮನುಂಡೇರು. ನಿಕ್ಲು ಪಂಡನೆಂಕ ಕಿನ್ನಕಿರಿ ಬಿರ ಮುತ್ತೇಸನ ಯಾನಿ ಯಾವ ಪನುಂಡೆ ಬರ್ಪಣಿಂಚಿನ ಸಂದರ್ಭ ಏರು ಬಬ್ಬರಿಯ ಕಾರು ದೆಪ್ಪುಲ ಸಾದಿ ಬುಡ್ಲ ಪೊರ್ತು ಬನ್ಬಿಡಿಗೆ ಬಬ್ಬರಿಯ ಪಂಡಿ ಈತು ಮಾತ ದೈವೋಲೆಂಡ ಸೋತುದು ಬೋತೇರು. ನಿನ್ನಂಚಿನ ದೈವ ಪಂಡೆಗಳು ಕಾರು ದೆಪ್ಪ ಎಂದ ಪನ್ನುಂಡೇರು. ನಿನ್ನ ಕಾರು ದೆತ್ತಿಜಿನ ನನ್ನ ಎಂಕಲ ಮುಳು ಕಜ್ಜಜ್ಜಿನ ಪನ್ನುಂಡೆ ನಂಜಿದ ತೆಲಿಕೆನ ತೆಲ್ತ ಏಲಜ್ಜ ತುಂಬುದೀನ ದೈವ ಯಾನು ಎಲ್ಪ ಅಜ್ಜ ಪಿರದಿಯ ಮಾರಿ ಸೂಟೆನು ಪತ್ತಯ ಅಡ್ಡನ ಬಾಲು ಬತ್ಯ ಕರಡಿ ಸಾದಗ ಮೈರೆ ನಲಿಕೆ ನಲಿತ ಎಡತು ದಂಗದ ಎಡತ ಕಾರು ಕಡ್ತ ಬಲತು ದಂಗದ ಬಲತ ಕಾರು ಕಡ್ತ ಬಬ್ಬರಿಯನೇ ಭೂಮಿಗೆ ಚಕ್ಕಪ್ಪ ಯಾನು ಪಾಡಾಯ. ಬಬ್ಬರಿಯ ಪಂಡೆ ಈತ ಮಲ್ಲ ಬಲಿಷ್ಠವಾಯಿನ ದೈವ ಪಂಡದು ಯಾನ್ ನೆನೆತಿದ್ದಿಜಿ ಎನ್ನ ಕೈಕಾರು ಕಡ್ತ ಎಂಕೊಂಜಿ ವರ ಶಾಪ ಕೊರ್ಲ ಕೇನಂಚಿನ ಸಂದರ್ಭ ಏರು ಬಬ್ಬರಿಯ ಕಡಾಲ ಬರಿಕು ಬೋಲ ಮಡಾಲ ಸಾನ ಪಾಡಲ ನೂದಕ್ಕೆಲನ ಮದಿಪುಣು ತುಂಬುದೀಲ ಮಣ್ಣದ ಕಾರದೀನ ನೀರ ಕೈತರೆ ಬೋಚಿ ಮರತ್ತ ಕಾರದೀನ ತೂತ ಕೈತರೆ ಬೋಚಿ ಬಂಡೆ ಎನ್ನ ಜಾತಿ ಜನಾಂಗದ ಸಂಘಟನೆಯನ್ನು ತುಯ್ಯನಂದಂಡ ಕೈಕಾರು ಮೋಂಟಾಲದ ಬನ್ನುಂಡೆ. ನಿನ್ನ ಅಮ್ಮನರಿ ಯಾಪಣಂಚಿನ ಸಂದರ್ಭಡು ಒಂಜಿ ಸುತ್ತದ ಬಲಿ ಕೋಂಟಾದ ಬರಡನ್ನ ತೀರ್ಮಾನ ಬನ್ನುಂಡೆ. ಬಬ್ಬರಿಯಾಗ ವರಶಾಪ ಕೊರಿಯ ವರಶಾಪ ಕೊರ್ದು ಉಲ್ಲಾಕ್ಲಿತ್ತನ ನಡೆಕ ಬತ್ತೆ ಏರು ಉಲ್ಲಾಕ್ಲೆ ಒಂದೊಂಜಿ ಗಟ್ಟ ನಿಕ್ಲಿ ಜಪ್ಪುಲೆ ಬಡಕೈ ಅಂಕೋಳ ಗಟ್ಟ ಯಾನ ಜಪ್ಪಂದು ಬನ್ನುಂಡೆ. ಅಂಕೋಳ ಗಟ್ಟಕ್ಕೆ ಬತ್ತುಂಡೆ ಖರ್ಚಿಕಲ್ಲ ಘಾಟಿ ಕರಿಯೊಂಡೆ ಒರಿಗಂಡ ಬಾಕಿಲಿಗೆ ಬತ್ತುಂಡೆ ಬಂಗಾಡಿ ಬೇಡಿ ಗುತ್ತುಗು ಬರ್ಪಣಂಚಿನ ಸಂದರ್ಭ ಪಡ್ಡೈ ಮೊಗಸರಡ್ಬೋದು ಪೊಗ್ಗೆ ಮೂಡೈ ಮೊಗಸರಡ್ಬೋದು ಉಂತೆ ಕರೆಪಿನ ಕಂಜಿಗು ತೊಟ್ಟಿಲ್ದ ಕುಮರಗು ಪಾರದ ಪಟ್ಟಣಿಯನ ಪಾಡ್ಪಾಯ. ಆತನ ಪುರ್ತುಗಲಿಗಡು ಗುತ್ತು ಮಾಡತನ ಕರ್ತುಲು ದೀನಂಚಿನ ರಾಶಿದಿ ಒಂಡಿರು ದೀನ ರಾಶಿಡು ಗುಣಿತನ ಗುಣಿಕಡು ದೈವಯಾನ ಶಿರಡಿದ ಎಂದು ಪನ್ಪೊಂಡೆ. ಅವಳುಂತು ತುನಾ ತೋಜಿನೆಂಕ್ ಕಿಲ್ಲೂರ ತಾರಿ ಕೊಲ್ಲಿದ ಬೊಟ್ಟು ಕೊಲ್ತೆಮ್ಮ ದೇವಿನ ಕೊಲ್ಲಿಗೆ ಶರಣು ಮಲ್ಪಾಯ. ಅಲ್ಪಂತು ತೂನಾ ತೋಜಿನೆಂಕ್ ಮುಂಡಾಜ ಮೂಜಿ ಮಾರ್ಗ ಅವಳುಂತು ತೂನಾ ತೋಜಿನೆಂಕ್ ಗಡೈದ ಕಲ್ಲು ಗಡೈದ ಕಲ್ಲು ತುನಾ ತೋಜಿನೆಂಕ್ ಕೊಡಂಜದ ಕಲ್ಲು ಕೊಡಂಜದ ಕಲ್ಲು ತೂನಾ ತೋಜಿನೆಂಕ್ ವೇಣೂರ ಕಲ್ಲ ಸಂಕ ವೇಣೂರ ಕಲ್ಲ ಸಂಕಡುಂತು ತೂನಾ ತೋಜಿನೆಂಕ್ ಪವಿತ್ರವೇಣ ಸಾನ್ನಿಧ್ಯ ಬೆದ್ರದ ಗಡು ಬೆದ್ರದ ಗಡುಕು ಬರ್ಪಣಿಚಿನ ಸಂದರ್ಭಡು ಎನ್ನಪ್ಪ ಮಮ್ಮಾಯೇ ಪಟ್ಟ ತುದ್ದು ಸಿಂಗಾರ ಬಲಿಮಾನಾದ ಐತ ಸಿಂಗಾರಡಾತೀರ್ ಅರ್ಣ ಪೂತ ದಂಡಿಗೆಗ್ ಪುಗೆಲ ಕೊರ್ಪಣಂಚಿನ ವ್ಯಕ್ತಿಲಿಯರ್ಲ ತಿಕ್ಕಂದನಂಚಿನ ಪುರ್ತುಗಳಿಗೆಡೆ ಸಾದಿ ಮೂಲ ಪತ್ತು ತೂವಂದು ವರ್ಪೇರು. ಎನ್ನ ಪುಗೆಲ ಪೂತ ದಂಡೆ ಏರು ಕೊರ್ಪಣಕ್ಲು ಉಳ್ಳೇರುವನ್ ನಿರ್ಧಾರ ಮಾಡ್ತನ ಸಂದರ್ಭಡು ಆರ್ಯಗ್ಲಿತ ರೂಪಣ ರಣಕಂಬದ ಮುದೆರಡು ಬತ್ತುಂತೊಂಡೆ ಮಮ್ಮಾಯಿ ಒಂಜಿ ಪಾತ್ರ ಬಂಡೇರು ಎಂಕಾಪನ ದೂತೆ ಬತ್ತೆಂದು ಪನ್ನೊಂಡೇರು. ಏರಪ್ಪೆ ಮಮ್ಮಾಯಿ ಎನಗಿರು ದಾಯಕಲೆತ್ತಾರಂದು ಕೇನೊಂಡೆ. ಅಪಗ ಪನ್ನೊಂಡೇರು ಏರಿಯ ಬಬ್ಬು ಎನ್ನ ಪೂತದಂಡಿಗೆ ಪುಗೆಲು ಕೊರ್ಪಂಚಿನ ವ್ಯಕ್ತಿಲಿ ಏರ್ಲಜ್ಜಿರ್. ಈ ಒಂಜಿ ಶಕ್ತಿಯಾದ ಎನ್ನ ಪೂತದಂಡಿಗೆಗೆ ಪುಗೆಲು ಕೊರ್ಪನಂದಕ್ಕೆ ನೋಡಿರ್. ಯಾ ನೀರ್ನ ಪೂತದಂಡಿಗೆಗೆ ಪುಗೆಲು ಕೊರಡಂದಾಂಡ ಎಂಕೊಂಜಿದಾನ ಜೇಜ ಬಾಲನ ಕೊರ್ಪನದಕ್ಕೆ ನೋಂಡೆ. ಅಪಗ ಪನ್ನೊಂಡಿರು ಏರು ಬಬ್ಬು ಬೊಲ್ಲಿನ ಅಜಕುರುವ ಎನ್ಕಿತ್ತಂದಾಂಡ ಕಂಚಿದ ಅಜಕುರುವ ಡಿಕ್ಕು ಕೊರ್ಪೆಂದ ಪನ್ನೊಂಡಿರು. ಯಾನು ಬಿತ್ತೇನು ಈ ಮಾಜಾಲ ಈ ಬಿತ್ತೇನ ಯಾನು ಮಾಜಾಲ ಲೆಕ್ಕಾಚಾರ ಪನ್ನೊಂಡಿರು. ನಿನ್ನ ನ್ಯಾಮನೇರಿ ಆಪಣಂಚಿನ ಸಂದರ್ಭಡು ಊರುನು ಮಾಗನನೆ ಗ್ರಾಮಸ್ಥರನ್ನು ಕೂಡಾದು ನಿನ್ನ ರುಂಡದ ಮಿತ್ತು ರುಂಡ ಏರ್ದು ಬರ್ಪಣಂಚಿನ ಸಂದರ್ಭಡು ಯಾನು ಬಂಡಿ ಪತ್ತದು ಗಡು ಅಡ್ಡು ಬತ್ತು ಒಲಗಪೆ ಮಾರಿ ರೋಗ ರುಜಿನ ಕೋರ ಕೊಟ್ಲಿತ್ತಂದ ಎನ್ನ ಬಂಡಿ ದಡಿಕೆ ಕಣತ್ತು ಪಾಡ್ಲ ಸರಿಸಮಾನ ಮಲ್ಪನ ತೀರ್ಮಾನ ಕಾಲೋಡು ಎನ್ನ ಅಪ್ಪೆ ಮೊಮ್ಮ ಇಂಕು ಕೊರಂದು ಬತ್ತೀರ್. ಏರಿ ಅಪ್ಪೆ ಈರ್ ಕೊರಂಚಿನ ಬರಭಾಷೆ ಇಂಕು ಕಿನಿಕಿನ ಬೆರೆಯದ ಮುತ್ತೇಸನ ಮನ್ಪನ ಲೆಕ್ಕಾಚಾರ ಪನ್ನುಂಡೆ. ಅಪ್ಪೆ ಮೊಮ್ಮಾಯಿನ ಪೂತ ಗದ್ದಿಗೆಗೆ ಯಾನು ಪುಗೆಲು ಕೊರಿಯ ಅಲ್ಪದೆರ್ತು ಪತ್ತಿನ ಪೂತ ಗದ್ದಿಗೆನು ಪವಿತ್ರವೇನ ಮಂಗಳೂರು ಸಾವಿರ ಸೀಮೆ ಬೋಲಾರದ ಗಡುಕಿಯ ನಾಟಾದಿನಿ. ಬೋಲಾರದ ಗರುಡ್ದು ದುಂಬತ್ತವಾದ ಓಲು ನಾಟಲು ನಿರ್ಧಾರ ಮತ್ತೊಂಡೆ ಅವಲುಂತು ತೊನ ತೋಜುಂಡು ಪವಿತ್ರವೈನ ಕ್ಷೇತ್ರ ಇಂದೊಂಜಿ ಉರುವದ ಗಡು. ಈ ಪವಿತ್ರವನ ಉರುದ ಗಡುಕುಲಾಪೆ ಮಮ್ಮಾಯನ ದಂಡಿಗೆ ಯಾನೆ ನಾಟಾದನ ದೈವ ಮುಲ್ಪ ಉಂತು ತುನ ತೋಜು ನೆಂಕ್ ಸುರತ್ತ ಕಲ್ಲ ಗಡು ಸುರತ್ತ ಕಲ್ಲ ಗಡುಕುಲ ಅಪ್ಪೆ ಮಮ್ಮಾಯನ ಗದ್ದಿಗೆ ಯಾನೆ ನಾಟಾದಿನಿ. ಅಲ್ಪಡ್ದುಂತು ನಾತೋದನೊಂಜಿ ನೆಂಕ್ ಕಾಪುದ ಗಡು ಕಾಪುದ ಗಡುಕುಲ ಅಪ್ಪೆ ಮಮ್ಮಾಯಿನಿ ಯಾನೆ ನಾಟಾದನ ದೈವ. ಕಾಪುದ ಗಡುದು ಪಿರವತ್ತವಾದ ಬೆದ್ರದ ಗಡುಕು ನಾಟಯ ಅಪ್ಪೆ ಮಮ್ಮಾಯನ ದೂತೆ ಏರಂದು ಕೇಂದಂಡ ದೇವರಿಗೆ ಸರಿಸಮಾಂಜಿನ ಸತ್ಯ ದೈವರಾಜೆ ಸತ್ಯ ಕೋರ್ದ ಭುವನ್ ಪಳ್ಳಕ್ಕಾಚರ ಯಾನೆ ಅತೆ ಅಪಗನಗ ಅಪ್ಪೆ ಮೊಮ್ಮೈನ ದೂತೆವನ್ನ ತೀರ್ಮಾನ ಪಡೆವಂದು ಅಲ್ತು ದುಂಬತ್ತಾಜಿ ಎತ್ತು ಬಿಡೊಂಡೆ ಪಿದರ್ನಗ ತೋಜಿನೆಂಕ್ ದೊಡ್ಡನ್ನ ಗುಡ್ಡೆ ಪಾಂಗಾಳ ಪಡ್ಪು ಅಯ್ಯ ಕೂಡಿಸಲ ಮುದ್ದೊಟ್ಟಿ ಪಾದೆಗೆ ಬತ್ತೆ ಸಾವಿರ ಸನ್ಯಾಸಿಲೆ ಜಪಟು ಒಳಗಾತಿರ್. ಏರು ಸನ್ಯಾಸಿಲ ಎಂಕ್ ಜಪಕ್ಕು ಜಾಗ ಕೊರ್ಲೆ ಏನಂಚಿನ ಪೊರ್ತುಡು ನಿನ್ನಂಚಿನ ನೀಚ ಜಾತಿದಾಗ ಜಾಗ ಕೊರ್ಪುಜಿಂದ ಪನ್ನೊಂಡಿರ್. ಅಪಗ ಯಾನ ನಿರ್ಧಾರ ಮತ್ತೊಂಡೆ ಸಾವಿರತ್ತ ಒಂಜಿ ಸನ್ಯಾಸಿಲಡೆ ಮಾಯ ಮಲ್ತೆ ಸನ್ಯಾಸಿ ಕೊಟ್ಟಿ ಅಂದ ಪನ್ಪೊಂಡೆ. ಅಲ್ಪ ಉಂತು ತುನಾ ತೋಜಿನೆಕ್ ಎರುಮಾಳು ಬೂಡು ಎರುಮಾಳು ಕಿಟ್ಟೆ ಕರಿಯೊಂದು ಕಾಪು ವರ್ಮ ಮಗನ ಕರಿಯೊಂದು ಅಪ್ಪೆ ಬರ್ಪನಾಡುಲ್ಲಾದಿನ ಧರ್ಮನ ಬತ್ತೊಂದು ಬರ್ಪುನಿಂಚಿನ ಸಂದರ್ಭ ಆಯರ ಕೋಟೆ ಈಯರ ಮಟ್ಟ ಸ್ಥಾನ ಬಿಡೋಂಡೆ ಕಟ್ಟೆ ಹಿಡ್ದು ಕಟ್ಟೆ ಗಡು ಹುಡುಗರು ಬರ್ಪುಣಿಂಚಿನ ಸಂದರ್ಭಡು ಇನಿತಾತ್ಮಲ್ಲ ಪೊರ್ತಮನ ತೀರ್ಮಾನ ದಿತ್ತಂದ ಮುಕ್ಕದ ಗಡುಕು ಬತ್ತೊಂಡೆ. ಮುಕ್ಕದ ಗಡು ತುನ ತೋಜಿನೆಂಕ್ ಕುಲಾಯಿದ ಊರು ಕುಂಬ್ರ ಕೋಡಿದ ಮಣ್ಣು ಅಲ್ತು ತುಂಬತ್ತವಾದ ಬನ್ನಗ ತೋಜಿನೆಂಕ್ ಬೈಕಂಡಿ ಗೊತ್ತು ಅಲ್ತು ತುಂಬತ್ತವಾದ ಬನ್ನಗ ತೋಜಿನೆಂಕ್ ಜೋಗಟ್ಟೆ ಮಸೀದಿಗಡು ಅಲ್ತು ತುಂಬತ್ತವಾದ ಬನ್ನಗ ಕಾಂಜೋಗೋಳಿ ಕಳಮಿಸಾನ ಅಲ್ತು ತುಂಬತ್ತವಾದ ಮಂಗಳೂರು ಸಾವಿರ ತಿಮ್ಮೆಗೆ ದೃಷ್ಟಿ ಜೀವನ ನಿರ್ಧಾರ ಮತ್ತೊಂಡೆ. ಕಾಲಡು ಎಂಕ್ ಮನುಷ್ಯ ಜೀವಿಲೆಗ ಇತ್ತಿಲಕನೆ ಎಂಕುಲಂಜಿ ಉಡಾಲ್ಡ ಆಸೆ ಬನ್ಪಣ ತೀರ್ಮಾನದ ಪಾಲು ಬತ್ತು ಪೂಂಡು. ಅಪಗನಗ ವಾರೀತಿದ ಆಸೆ ಭಾವನೆ ಚಿಂತನೆ ತಿಂದಂಡ.
ಯಾನು ನಾಟಾದಿನಂಚಿನ ಅಪ್ಪೆ ಮೊಮ್ಮಾಯಿ ಉಲ್ಲೇರು ಅರ್ನ ಅಪ್ಪಣೆನ್ನು ಕಡೆಗೊಂಡು ಪವಿತ್ರವನ ವೆಲ್ಸುಬೆಟ್ಟದ ಮನ್ನಡು ಎನ್ನ ಪತ್ತು ಬಂದು ದುಂಬತ್ತವಾದಿದ್ದು ಯಾನ್ ಆ ಮನ್ನಡು ಮೆರಡುನ ತೀರ್ಮಾನ ಮಾಡೊಂದು ಅಪ್ಪೆ ಮೊಮ್ಮಾಯಿನ ಅಪ್ಪನೆಣದ ತೊಂಡ ಎನ್ನ ಬಂಧುಲೆನ ದುಂಬತ್ತವಾದಿಯ ಎಂಕಾಪುನ ಸ್ಥಾನಮಾನ ಆ ಮನ್ನಡು ಪಡೆಯೆಂದು ಬೈದು ನಂಚಿನ ದೈವಯ್ಯನು. ಏತೋ ಕಾಲದಿಂಚ ಎಂಕಲ ಎನ್ನ ಉಡಾಳೊಂಜಿ ಎಲ್ಲಿಯ ಮಟ್ಟದ ಆಸೆ ಎತ್ತನು ಎನ್ನ ಅಪ್ಪೆಲ್ಲ ಎಂಕು ತೂವೋಡನ್ನ ಚಿಂತನೆ ದಾಗಿ ಪಂದನ ತುಲೆ ಪವಿತ್ರವೈನ ಭೂಮಂಡಲಡು ಒವೇ ಒಂಜಿ ಕಾರ್ಯಭಾಗ ಆವಡುಂದಂಡ ಮೂರ್ತ ಬರಂದ ಮುಗುಲಿಯರ ರಾಪುಜಿ ತಲತೂದೆ ಉಳಿದೀಡಮ್ಮ ತೀರ್ಮಾನ. ಇನಿತಾತ ಮಲ್ಲ ಪೊರ್ತು ಪರಮಾತ್ಮೆ ದಯ ಕೊರಿಯರು, ಮಂಜುನಾಥ ಸ್ವಾಮಿ ಎಡೆಮಲ್ತು ಕೊರಿಯರು, ಮೂಜಿ ಮೂರ್ತಿಲು ಅಪ್ಪಣೆ ಪಡೆವಂಡಿರು. ಅವೇ ರೀತಿಡು ಎನ್ನ ಅಪ್ಪೆ ಮೊಮ್ಮಾಯಿಲ ಎಂಕ್ ಭೇಟಿ ಕೊರ್ದು ಎಂಕಲು ಮಾಯಡು ಈ ಮಣ್ಣುಡಿ ಈ ಮಣ್ಣುಡು ಸೇರಡಮ್ನ ನಿರ್ಧಾರ ಕೊರಿಂಚಿನ ಲೆಕ್ಕಾಚಾರ. ಅಪಗನಗ ಭೂತಾಲಯ ಪಾಂಡಿತ್ಯದ ಪದ್ನಾಜಿ ಕಟ್ಲೆ ಬಣ್ಣ ವಿಚಾರಿತಂದ ಆ ಪದ್ನಾಜಿ ಕಟ್ಲೆದ ರೂಪಣ ಧಾರಣೆ ಮತ್ತೊಂದು ಅಣಿಕೂಟು ದೈತಾದು ಸಿರಿಕೂಟು ಸಿಂಗಾರಾದು ಬೊಳ್ಳಿಡು ಬೊಲ್ಪು ಬಂಗಾರಡು ಕೆಂಪು ಪಟ್ಟೆ ಪೀತಾಂಬರ ಸುತ್ತತದು ಯಾನ್ ಅಣಿಯೇಡ್ದು ಎನ್ನ ಅಪ್ಪೆ ಮೊಮ್ಮಾಯಿಗೆ ಭೇಟಿ ಕೊರಂತಿರ ಸಂದರ್ಭ ಗುತ್ತು ಕರ್ತುಲ ನಮ್ಮಿನ ಕರ್ತವರ ಯಾನ್ ಈ ಪವಿತ್ರವೈನ ಮಣ್ಣು ಅಪ್ಪೆನ ಮಟ್ಟೆಲ್ಗೆ ಬತ್ತಿಂಚಿನ ಪೊರ್ತುಗಲಿಗೆ ಎಂಚ ವಿಷ ಅಮೃತ ಪಾಪ ಪುಣ್ಯ ದಗೆ ದೋಷದ ಅಲತೋಜಿದ ಬರುವೆ.